ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಗುರುವಾರ, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 9:30 ಅಂತ ತೋರಿಸ್ತಾ ಇದೆ. 9:30 ಆಗಿಲ್ಲ, 9:10 ಆ ಥರ ಆಗಿದೆ. ಸೊ ಇವಾಗ ನಾನು 10 ನಿಮಿಷ ಟೈಮ್ನ ಮುಂದೆ ಇಟ್ಟಿದ್ದೀನಿ. ಡೈಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಮಗಳನ್ನ ಸ್ಕೂಲಿಗೆ ಕಳಿಸ್ಬಂದೆ. ಇವತ್ತು first day, mid term exam ಇದೆ. ಸೊ ಇವತ್ತು ಇಂಗ್ಲೀಷ್ ಇತ್ತು ಓರಲ್ಲು. ಸೊ ನಾವು ಇಷ್ಟೊಂದು ಟೆನ್ಷನ್ ಆಗ್ತಿರ್ಲಿಲ್ವನ, ಚಿಕ್ಕ ಮಕ್ಕಳು ಬರಬೇಕಿದ್ರೆ ಎಲ್ಲ ತಾಯಂದ್ರಿಗೂ ಹಾಗೆ ಅನಿಸುತ್ತೆ, ಹೆಂಗೆ ಬರೀತಾರೋ ಹೇಳ್ತಾರೋ ಇಲ್ವೋ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಇವಾಗ ನಾನು ಕಾಫಿ ಏನೂ ಕುಡ್ದಿಲ್ಲ, ಕಾಫಿ ಟೀ ಏನೂ ಕುಡ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಟೀ ಮಾಡಿಕೊಂಡು ಕುಡಿಯೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ನೆಲ ಎಲ್ಲ ಒರೆಸಿ ಪೂಜೆ ಮಾಡಬೇಕು. 12 ಓ ಕ್ಲಾಕಿಗೆ ಅವಳು ಬರ್ತಾಳೆ ಮನೆಗೆ ವಾಪಸ್ಸು. ಅಷ್ಟರೊಳಗಡೆ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನದ ಮೇಲೆ ಪೂಜೆನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ನನ್ನ ಗುರುವಾರ ದಿನ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ನಮ್ಮ ಮನೆಗೆ ನಿನ್ನೆ ತಿರುಪತಿ ಪ್ರಸಾದ ಲಡ್ಡು ಬಂದಿತ್ತು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದು ನಾನು ಅಲ್ಲಿ ಟೀಗೆ ಇಟ್ಟಿದ್ದೀನಿ ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯ. ಸೊ ಚಪಾತಿ ಬೆಂಡೆಕಾಯಿ ಪಲ್ಯ. ಇನ್ನು ಪಾತ್ರೆಗಳೆಲ್ಲ ಹಾಗೆ ಬಿದ್ದಿದೆ. ಸೊ ಇದನ್ನೆಲ್ಲ ತೊಳಿಬೇಕು, ಆಮೇಲೆ ತೊಳಿತೀನಿ. ನಾನಿಲ್ಲಿ ಲೈಟಿಂಗ್ಸ್ ಹಾಕಿದ್ದೆ, ಅದ್ರದ್ದು ಕನೆಕ್ಷನ್ ಏನೋ ಹೋಗ್ಬಿಟ್ಟು ಅದನ್ನು ತೆಗೆದಿದ್ದೀನಿ. ಸೊ ಅದನ್ನು ತಂದು ಹಾಕಬೇಕು, ನೋಡೋಣ ಯಾವಾಗ ಆಗುತ್ತೆ ಅಂತ ಹೇಳಿ. ಮುಂಚೆ ಎಲ್ಲ ಒಂದೊಂದು ಕಿಚನ್ ಟೂರ್ ನೋಡಿದರೆ ಗೊತ್ತಿರುತ್ತೆ, ನಾನು ಲೈಟಿಂಗ್ಸ್ ಹಾಕಿದ್ದೆ. ಆ ಲೈಟಿಂಗ್ಸ್ ಹಾಕಿದರೆ ಏನು ಅಂತಂದರೆ ಅದರೊಳಗಡೆ ಜಿರಳೆಗಳು ಸೇರ್ಕೊಂಡ್ಬಿಡುತ್ತೆ. ಟೇಪೆಲ್ಲ ಹಾಕಿ ಅಂಟಿಸಿರ್ತೀವಲ್ವ, ಸೊ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಸೊ ಇದೇನಿದು ಟೀ ಪಾತ್ರೆ ಇಷ್ಟೊಂದು ಗಲೀಜು ಅಂತ ಅನ್ಕೋಬೇಡಿ, ಮಗಳಿಗೆ ಹಾಲು ಕಾಯಿಸಿರ್ತೀನಲ್ವ, ಸೊ ಹಾಗಾಗಿ ಅದು ಹಾಲಿನ ಪಾತ್ರೆ ಹಾಗೆ ಇದೆ, ಅದಕ್ಕೇ ನಾನು ಟೀ ಮಾಡಿಕೊಂಡೆ. ಲೈಟಿಂಗ್ಸ್ನ ತಂದು ಹಾಕಬೇಕು, ಹಾಗೆ ಇಟ್ಟಿದ್ದೀನಿ. ಮತ್ತು ಅದು ಒಂದು 150 ಏನೋ ಆಗುತ್ತೆ ಅಷ್ಟೇ. ಸೊ ಅದನ್ನು ತಂದು ಹಾಕಬೇಕು. ಹಾಕಿದ್ರೆ ಏನು ಅಂದರೆ ಜಿರಳೆಗಳು ಶುರುವಾಗ್ಬಿಡುತ್ತೆ. ಇವಾಗ ಸ್ವಲ್ಪ ಕೂಡ ಜಿರಳೆ ಇಲ್ಲ. ಅದು ಹಾಕಿದ್ಮೇಲೆ ಗಮ್ಮೆಲ್ಲ ಹಾಕಿರ್ತೀವಲ್ವ, ಅಡುಗೆ ಮನೆಯಲ್ಲಿ ಎಣ್ಣೆ ಜಿಡ್ಡೆಲ್ಲ ಆರುತ್ತಲ್ವ, ಅದಕ್ಕೂ ಅದಕ್ಕೂ ಜಿರಳೆಗಳಾಗ್ಬಿಡುತ್ತೆ. ಒಂದೊಂದ್ಸಲ ಹಾಕ್ಲಾ ಬೇಡವಾ ಅನಿಸುತ್ತೆ. ಹಾಕಿಲ್ಲ ಅಂದರೆ ಲೈಟಿಂಗ್ಸ್ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಏನಾದ್ರೂ ವೀಡಿಯೋಗಳನ್ನ ಮಾಡಬೇಕು ಅಂತಂದರೆ. ಸೊ ನೋಡೋಣ, ಅದನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರೆಲ್ಲ ಹಿಂಗೆ ದುಡ್ಡನ್ನೆಲ್ಲ ಇನ್ವೆಸ್ಟ್ ಮಾಡ್ತೀಯಾ, ಯೂಟ್ಯೂಬಲ್ಲಿ ನಿನಗೇನು ಜಾಸ್ತಿ ದುಡ್ಡು ಬರ್ತಾಯಿದೆ ಅನ್ನೋ ಥರ ಅಂತ ಹೇಳ್ತಿರ್ತಾರೆ. ಆದರೂ ಅಡುಗೆ ಮನೆ ಅನ್ನೋದು ಹೆಣ್ಮಕ್ಳಿಗೆ ಯಾವಾಗಲೂ ಚೆನ್ನಾಗಿರಬೇಕು, ನೋಡಿದ ತಕ್ಷಣ ಅಟ್ರ್ಯಾಕ್ಷನ್ ಆಗಬೇಕು ಅನ್ನೋ ಥರ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. 150 ರುಪೀಸ್ ಏನೋ ಆಗುತ್ತೆ ಅಷ್ಟೇ ಅದು ಕನೆಕ್ಷನ್ನು. ಒಂದು 2 ಮೀಟ್ರಷ್ಟು ತೊಗೊಂಡು ಬಂದಿದ್ದೆ. ಅದಂತೂ ಹಾಕಿದರೆ ಅಡುಗೆ ಮನೆ ಅಂತೂ ಫುಲ್ ಸೂಪರಾಗಿ ಕಾಣಿಸುತ್ತೆ, ಅಷ್ಟು ಬ್ರೈಟಾಗಿರುತ್ತೆ. ಸೊ ನೋಡೋಣ, ಅದನ್ನೇನಾದರೂ ತೊಗೊಂಡು ಬರೋಕ್ಕೆ ಹೋಯ್ತು ಅಂತಂದರೆ ನನ್ನ ಹಸ್ಬೆಂಡ್ ಜೊತೆಗೆ ಹೋಗಲ್ಲ, ಅವರು ಬೈದ್ಬಿಡ್ತಾರೆ. ನಾನು ಯಾವಾಗಾದ್ರೂ ಮಾರ್ಕೆಟಿಗೆ ಹೋದಾಗ ಅದನ್ನು ತೊಗೊಂಡೋಗಿ ಮಾಡಿಸ್ಕೊಂಡು ಬರಬೇಕು.
ಸೊ ಇವಾಗ ಮಗಳಿಗೆಲ್ಲ ಊಟ ಎಲ್ಲ ತಿನ್ನೋದಕ್ಕೆ ಅಂತ ಹೇಳಿ ಕೊಟ್ಟು ಬಂದಿದ್ದೀನಿ. ನೆಲ ಎಲ್ಲ ಒರೆಸ್ಕೋಬೇಕು. ಸೊ ಒಂದು ವಾರದಲ್ಲಿ 3 ಸಲ ನೆಲ ಒರೆಸ್ತೀನಿ ನಾನು. ಸೋಮವಾರ ಒಂದು, ಗುರುವಾರ ಒಂದು, ಮತ್ತು ಶನಿವಾರ ಒಂದು. ಸೊ ಹಾಗಾಗಿ ಶನಿವಾರ ಏನು ಅಂತಂದರೆ ಫುಲ್ಲು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಗುರುವಾರನೇ ಏನು ಮಾಡ್ತೀನಿ, ಈ ಮಂಚದ ಸಂದಿ ಆಗಿರಬಹುದು, ಎಲ್ಲೆಲ್ಲಿ ಆ ಮೆಟೀರಿಯಲ್ಸ್ನ ಜೋಡಿಸ್ಬಿಟ್ಟಿರ್ತೀವಿ ಅದನ್ನೆಲ್ಲ ತೆಗೆದು ತೆಗೆದು ಕಸ ಎಲ್ಲ ನೀಟಾಗಿ ಒರೆಸ್ಕೊಂಡು ಒರೆಸ್ಕೋತೀನಿ. ಶನಿವಾರ ಹಾಗೆ ಮೇಲ್ಮೇಲೆ ಒರೆಸ್ಕೊಂಡು ಬಂದುಬಿಡ್ತೀನಿ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ತೆಗೆದು ಒರೆಸೋದಕ್ಕೆ ಹೋಗೋದಿಲ್ಲ. ಎಲ್ಲೆಲ್ಲಿ ಜಾಗ ಇರುತ್ತೆ ಅದೆಲ್ಲ ಒರೆಸ್ಕೊಂಡು ಬಂದಿರ್ತೀನಿ. ಆಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ನಾನು 2-3 ದಿನ ಪಾರ್ಟಾಗಿ ನಾನು ಅಡುಗೆ ಏನಾದರೂ ನೆಲ ಒರೆಸೋದು ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಟ್ಟಿರ್ತೀನಿ. ಅಡುಗೆ ಮನೆ ಒಂದು ಅವಾಗವಾಗ ಒರೆಸ್ಕೋತಾ ಇರ್ತೀವಲ್ವ, ಸೊ ಹಾಗಾಗಿ ಅದನ್ನೇ ಜಾಸ್ತಿ ಟೈಮ್ ಇದು ಮಾಡೋದಕ್ಕೆ ಹೋಗೋದಿಲ್ಲ. ಇವಾಗ ಏನು ಮಾಡ್ತೀನಿ ಅಂತಂದರೆ, ಏನಾದರೂ ಸ್ವಲ್ಪ ಗಲೀಜಂತ ಅನ್ನಿಸ್ತು ಅಂತಂದರೆ ಆಗಲೇ ತಕ್ಷಣವೇ ಅದನ್ನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ನಾವು ಬಟ್ಟೆಗಳನ್ನೆಲ್ಲ ಡೈಲಿ ವೇರ್ ಮಾಡೋ ಬಟ್ಟೆಗಳನ್ನೆಲ್ಲ ಬಕೆಟ್ಗಳಲ್ಲಿ ಹಾಕಿ ಮಂಚದ ಕೆಳಗಡೆ ಇಟ್ಕೊಂಡ್ಬಿಟ್ಟಿದ್ವಿ. ಸೊ ಹಾಗಾಗಿ ಆರಾಮಾಗಿ ಬೇಗ ಹಾಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಬೀರೊಳಗಡೆನೇ ಇತ್ತು ಅಂದರೆ ಪದೇ ಪದೇ ತೆಗೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸೊ ಇವಾಗ ಇದೆಲ್ಲನೂ ಕ್ಲೀನ್ ಮಾಡಿದ್ದೀನಿ. ತೆಗೆದ್ಬಿಟ್ಟು ಎಲ್ಲನೂ ಕಸ ಎಲ್ಲ ಗುಡಿಸ್ಕೊಂಡ್ರೆ ಆರಾಮಾಗಿ ಬೇಗ ಬೇಗ ನಾವು ಒರೆಸ್ಕೊಂಡು ಬರ್ಬೋದು. ಸೊ ಏನಪ್ಪ ಅಂತ ಅಂದರೆ ಮತ್ತೆ ಇನ್ನೊಂದು ಕಬೋರ್ಡನ್ನ ತೊಗೋಬೋದು. ಕಬೋರ್ಡ್ ತೊಗೊಂಡ್ರೆ ರೂಮಲ್ಲಿ ಬೀರು ಪಕ್ಕ ಇಟ್ಟರೆ ಜಾಗನೇ ಸಾಕಾಗಲ್ಲ. ಸೊ ಹಾಗಾಗಿ ರೆಂಟಲ್ ಹೌಸಿಗೆ ಹೋಗ್ತೀವಿ ಅಂತ ಅನ್ನೋರ್ಗೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಜಾಸ್ತಿ ಮೆಟೀರಿಯಲ್ಸ್ನ ಮಾಡ್ಕೋಬೇಡಿ. ನಾವು ಏನೇ ಮಾಡ್ಕೋಬಾರ್ದು ಅಂತಂದರೂ ಕೂಡ ಆಗಲೇ ಅಲ್ಲಿ ಮೆಟೀರಿಯಲ್ಸ್ಗಳು ಆಗೋಗ್ಬಿಟ್ಟಿರುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಂದಷ್ಟು ಫರ್ನಿಚರ್ಗಳು ಮನೆಗೆ ಅವಶ್ಯಕತೆ ಇದ್ದೇ ಇರುತ್ತೆ, ಅವಿಲ್ಲ ಅಂತಂದರೆ ಆಗೋದಿಲ್ಲ. ಸೊ ಇವಾಗ ಹಾಲು ಅಂತ ಬಂದರೆ ಒಂದೆರಡು ಚೇರ್ ಇರಬೇಕು, ಒಂದು ದಿವಾನ ಅಥವಾ ಸೋಫಾ ಇರಬೇಕು. ಸೊ ಯಾರಾದರೂ ಬಂದರೆ ಹೋದರೆ ಕೂತ್ಕೊಳ್ಳೋದಕ್ಕೆ ಹಾಗೆ ಒಂದು ಟೀಪಾಯ್ ಇರಬೇಕು, ಇದೆಲ್ಲ ಇರಬೇಕು. ಸೊ ಇಲ್ಲ ಅಂತಂದ್ರೂ ಕೂಡ ಮನೆ ಅವಲಕ್ಷಣ ದರಿದ್ರ ಅಂತ ಅನ್ಸ್ಕೊಂಡ್ಬಿಡುತ್ತೆ. ಸೊ ಅವಶ್ಯಕತೆಗೆ ಎಷ್ಟು ಬೇಕಿದೆಯೋ ಅಷ್ಟನ್ನು ನಾವು ಇಟ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಅದು ಮನೆ ಅಂತ ಕೂಡ ಅನ್ನಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಎಷ್ಟು ಬೇಕಷ್ಟನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತ ಅನ್ಕೋತೀನಿ. ಜಾಸ್ತಿ ಏನೋ ಮನುಷ್ಯರಿಗೆ ಯಾವತ್ತೂ ಜಾಸ್ತಿ ಆಗೋದಿಲ್ಲ. ಮನೆ ಚಿಕ್ಕದಾಗ ಮೆಟೀರಿಯಲ್ಸ್ ಜಾಸ್ತಿ ಆಗ್ಸತ್ತೆ ಅಷ್ಟೇ. ಅದು ಬಿಟ್ಟರೆ ಮನೆ ದೊಡ್ಡದಾಯಿತು ಅಂತಂದರೆ ಇರೋ ಮೆಟೀರಿಯಲು ಕೂಡ ಕಡಿಮೆ ಆಗಿಬಿಡುತ್ತೆ. ಇವಾಗ ನನ್ನ ಮಗಳು ಅವಳೇ ನಾನೇ ತಿಂತೀನಿ ಅಂತ ಹೇಳಿದ್ದಕ್ಕೆ ನಾನಿವಾಗ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಕೊಳ್ಳೋದಕ್ಕೆ ಹೋದೆ. ಇಲ್ಲಾಂದಿದ್ರೆ ನಾನೇ ಅವಳಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಹೋಗಬೇಕಾಗಿತ್ತು. ಸದ್ಯಕ್ಕೆ ಇವಾಗ ಮನೆದು ಕಸ ಎಲ್ಲ ಗುಡಿಸ್ಕೊಂಡೆ, ಪ್ಯಾಸೇಜದನ್ನು ಹಾಗೆ ಗುಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದೇ ಸಲ ಒರೆಸ್ಕೋತೀನಿ. ಸ್ವಲ್ಪ ಪಾತ್ರೆಗಳಿದೆ, ಪಾತ್ರೆಗಳನ್ನ ನೆಲ ಎಲ್ಲ ಒರೆಸಿ ಆದಮೇಲೆ ತೊಳ್ಕೊತೀನಿ. ಯಾಕಂತಂದರೆ ಆರಾಮಾಗಿ ನಾನು ಪಾತ್ರೆ ತೊಳ್ಕೊಳ್ಳೋ ಅಷ್ಟರೊಳಗಡೆ ನೆಲ ಎಲ್ಲ ಆರ್ಕೊಂಡ್ಬಿಡುತ್ತಲ್ವ, ಫ್ಯಾನ್ ಹಾಕಿದ್ರೂ ಬೇಗ ಆರುತ್ತೆ. ಸೊ ಹಾಗಾಗಿ ನಾನು ಮೊದಲು ನೆಲ ಒರೆಸ್ಬಿಟ್ಟು ಆಮೇಲೆ ಜಾಸ್ತಿ ಓಡಾಡದೇ ಇರುವಂತಹ ಕೆಲಸಗಳನ್ನ ಮಾಡ್ಕೋತೀನಿ. ಅದಾದಮೇಲೆ ಅಡುಗೆ ಮನೆಯೂ ಕೂಡ ಒಂದೇ ಸಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಬೇಗನೆ ಆಗುತ್ತೆ. ಮನೆ ಒರೆಸೋದು ಮನೆ ಚಿಕ್ಕದು ಅಂತ ಅನಿಸುತ್ತೆ, ಬಟ್ ಅದನ್ನೆಲ್ಲ ತೆಗೆದು ಒಂದು ಕಡೆಯಿಂದ ಕ್ಲೀನ್ ಮಾಡೋಷ್ಟ್ರೊಳಗಡೆ ತುಂಬಾ ಟೈಮ್ ತೊಗೊಂಡ್ಬಿಡುತ್ತೆ. ಆದಷ್ಟು ಪಾಟ್ಗಳನ್ನ ನಾನು ಮನೆ ಮುಂದೆನೇ ಇಟ್ಕೊಂಡಿದ್ದೆ. ಇವಾಗ ಎದುರುಗಡೆ ಏನು ಬಿಲ್ಡಿಂಗ್ ಆಗಿದೆ ಅದು ಇರಲಿಲ್ಲ ಮುಂಚೆ ನಾವು ಬಂದಾಗ. ನನ್ನ ಫಸ್ಟ್ ಚಾನಲ್ ಯಾರಾದರೂ ನೋಡಿರೋರಿದ್ದರೆ ಗೊತ್ತಿರುತ್ತೆ, ಮುಂದೆ ಮನೆ ಇರಲಿಲ್ಲ. ಆದರೆ ರೀಸೆಂಟಾಗಿ 1 ಇಯರ್ ಆಗಿದೆ ಆ ಮನೆ ಆಗಿ. ಸೊ ಪಾಟಲ್ಲಿ ಗಿಡಗಳು ಯಾವುದು ಬರ್ತಾನೆ ಇರಲಿಲ್ಲ, ಎಲ್ಲ ಒಣಗೋಗ್ತಾ ಇತ್ತು. ತುಳಸಿ ಗಿಡ ಇತ್ತು, ಮತ್ತು ದಾಸವಾಳ ಗಿಡ ಇತ್ತು, ಎಲ್ಲ ಇತ್ತು. ಸೊ ಮನೆ ಆದಾಗಿಂದ ಅದು ಒಣಗೋಗ್ಬಿಡ್ತು. ಹಾಗಾಗಿ ಏನು ಅಂತಂದರೆ ನಾನಿವಾಗ ಪಾಟನ್ನು ತಗೊಂಡೋಗಿ ಮೇಲಿಟ್ಕೊಂಡ್ಬಿಟ್ಟಿದ್ದೀನಿ. ಮನೆ ಮುಂದೆ ಒಂದು ಮನಿ ಪ್ಲಾಂಟ್ ಗಿಡ ಒಂದು, ಅದೊಂದು ಪ್ಲಾಂಟ್ದು ಪಾಟ್ ಮಾತ್ರ ಇದೆ. ಯಾಕಂದರೆ ಅದಕ್ಕೇನು ಅಷ್ಟು ಬಿಸಿಲೇ ಬೇಕು ಅಂತ ಏನೂ ಇಲ್ಲ. ಸೊ ಬಿಸಿಲು ಸ್ವಲ್ಪ ನೆರಳು ಗಾಳಿ ಇದೆಲ್ಲ ಇದ್ದರೆ ಚೆನ್ನಾಗಿ ಬರುತ್ತೆ. ಅಲ್ಲಿ ಲೈಟಾಗಿ ಬಿಸಿಲು ಬರುತ್ತೆ, ಆದರೆ ತುಂಬ ಜಾಸ್ತಿ ಬಿಸಿಲು ಬೇಕು ಕೆಲವೊಂದಷ್ಟು ಗಿಡಗಳಿಗೆ, ಅಷ್ಟು ಬಿಸಿಲು ಸಿಗೋದಿಲ್ಲ ಅಂತ ಹೇಳಿ ನಾನು ಅದನ್ನು ಮೇಲಿಟ್ಬಿಟ್ಟಿದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡು ಹೊರಗಡೆ ಬಂದ ತಕ್ಷಣವೇ ಬೇರೆ ನೀರಲ್ಲಿ ಸಪ್ರೇಟಾಗಿ ಬಾಗಿಲನ್ನು ತೊಳೆದು ಆ ಮನಿ ಪ್ಲಾಂಟದು ಪಾಟ್ ಏನಿದೆ ಅದನ್ನೆಲ್ಲ ತೊಳೆದು ಅದಕ್ಕೂ ಕೂಡ ಕುಂಕುಮನ ಇಟ್ಕೊಂಡ್ಬಿಡ್ತೀನಿ. ಯಾಕಂತಂದರೆ ಒಂದೇ ಸಲ ಎಲ್ಲ ಕೆಲಸನೂ ಮುಗ್ಬಿಡುತ್ತೆ. ಇವಾಗ ಸ್ವಲ್ಪ ಒಣಗಿರುತ್ತಲ್ವ, ಹಾಗಾಗಿ ಎಲ್ಲನೂ ಒರೆಸ್ಕೋಬೋದು ಅಂತ ಹೇಳ್ಬಿಟ್ಟು ಮನಿ ಪ್ಲಾಂಟಿಗೆ ನಾನು ದೇವ್ರ ಮನೆಯಲ್ಲಿ ಗಿಡದ ದೇವ್ರ ಮನೆಯದು ಹೂವು ಏನಿರುತ್ತೆ ಬತ್ತಿ ಎಲ್ಲ ಇದನ್ನು ಹಾಕ್ತೀನಿ. ಸ್ವಲ್ಪ ಎಲ್ಲ ಕರಗಿದೆ ಅಂತ ಅನ್ನೋವಾಗ ನಾನು ಅದನ್ನು ಡಸ್ಟ್ಬಿನ್ನಿಗೆ ಹಾಕಿ ಸಪ್ರೇಟಾಗಿ ಕಸದಲ್ಲಿ ಹಾಕ್ಬಿಡ್ತೀನಿ. ಡೈರೆಕ್ಟಾಗಿ ಇದಕ್ಕೆ ಹಾಕೋದಕ್ಕೆ ಹೋಗೋದಿಲ್ಲ ಕಸಕ್ಕೆ. ಒಂದೊಂದು ಸಲ ಕವರಲ್ಲಿ ಹಾಕ್ಬಿಟ್ಟು ಜಾಸ್ತಿ ಇತ್ತು ಅಂದರೆ ಸಪ್ರೇಟಾಗಿ ಹಾಕ್ತೀನಿ. ಏನು ಮಾಡಿದ್ರೂ ನಾವು ಇಲ್ಲಿಂದ ಸಪ್ರೇಟಾಗಿ ತೊಗೊಂಡೋಗಿ ಹಾಕಿದ್ರೂ ಅವರಲ್ಲಿ ಕಸದೊಳಗಡೆನೆ ಮಿಕ್ಸ್ ಮಾಡಿಬಿಡ್ತಾರೆ. ಹಳ್ಳಿ ಕಡೆ ಆಯಿತು ಅಂತಂದರೆ ಗಿಡದ ಕೆಳಗಡೆ ಹಾಕ್ಬಿಡ್ತೀವಿ. ಇಲ್ಲಿ ಪಾಟ್ ಕೆಳಗಡೆ ಎಷ್ಟು ಹಾಕೋದಕ್ಕಾಗುತ್ತೆ? ಒಂದು 3-4 ಇತ್ತು ಅಂತಂದರೆ ತೆಗ್ದಾಗೆಲ್ಲ ಒಂದೊಂದು ಒಂದೊಂದಕ್ಕೆ ಹಾಕ್ತಾ ಇರುವೆ, ಕರಗಿದ ಮೇಲೆ ಅದಕ್ಕೆ ಗೊಬ್ಬರ ಆಗಿರೋದು. ಸೊ ಇವಾಗ ಹಂಗೆ ಆಗೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಮೇಲ್ಗಡೆ ಪಾಟ್ ಇಟ್ಟಿದ್ದೀನಲ್ವ, ಯಾವಾಗಲೂ ಒಂದು 2 ಫ್ಲೋರ್ ಹತ್ಕೊಂಡು ಹೋಗಬೇಕು, ಹೋಗೋದಕ್ಕಾಗೋದಿಲ್ಲ. ನೀರು ತೊಗೊಂಡು ಹೋಗೋವಾಗೂ ಅಷ್ಟೇ ಒಂದು ಬಾಟಲ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಹೋಗಿ ಹಾಕ್ಬಿಟ್ಟು ಬರ್ತೀನಿ. 3 ಪಾಟ್ ಇರೋದು, ಒಂದು ದಾಸವಾಳ ಇದೆ ಮತ್ತು ಸ್ವಲ್ಪ ತುಳಸಿ ಇದೆ. ಸೊ ಇನ್ನು ಪಾಟ್ಗಳಿಗೆ ಗಿಡಗಳನ್ನ ಹಾಕಬೇಕು. ನಾನು ದುಡ್ಡು ಕೊಟ್ಟು ಗಿಡಗಳನ್ನ ತರೋದಕ್ಕೆ ನನಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಊರಿಗೆ ಹೋದಾಗಲೇ ಒಂದೊಂದು ಗಿಡಗಳನ್ನ ತೊಗೊಂಡು ಬರ್ತೀನಿ. ಮೊದಲು ದಾಸವಾಳ ಹಾಕಿದ್ದು ಅಷ್ಟೇ ಊರಿಂದನೇ ತಂದಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ನೆರಳು ಬಂದಿರೋ ಕಾರಣ ಅದು ಹೋಗ್ಬಿಡ್ತು. ಈಗಲೂ ಅಷ್ಟೇ ಹಬ್ಬಕ್ಕೆ ಊರಿಗೆ ಹೋಗ್ತೀನಲ್ವ, ಆವಾಗ ಒಂದು ಕರ್ಬೇವಿನ ಸೊಪ್ಪಿನ ಗಿಡ, ಒಂದು ಹೂವಿನ ಗಿಡಗಳು ಆ ಥರದ ನೋಡಿಕೊಂಡು ತೊಗೊಂಡು ಬರ್ತೀನಿ. ಸೊ ನೋಡೋಣ ಯಾವ ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಕುಂಕುಮ ಇಡೋಣ ಅಂತ ಹೇಳಿ ಬಂದೆ. ಕುಂಕುಮ ಇಟ್ಟು ಒಳಗಡೆ ಬರೋಷ್ಟರೊಳಗಡೆ ನನ್ನ ಮಗಳು ಅಳಿಸ್ಬಿಡ್ತಾಳೆ. ಇವಾಗ ಸ್ವಲ್ಪ ಬೈದು ಬೈದು ಪರವಾಗಿಲ್ಲ. ಮುಂಚೆ ರಂಗೋಲಿ ಬಿಡ್ತಿದ್ದೆ, ರಂಗೋಲಿನ ಪೂಜೆ ಮಾಡೋಷ್ಟ್ರೊಳಗಡೆ ಎಲ್ಲನೂ ಅಳಿಸ್ಬಿಟ್ಟಿರ್ತಾಳೆ. ಹಾಗಾಗಿ ಅದಕ್ಕೆ ನಾನು ಪೇಂಟೇ ಹಾಕ್ಬಿಟ್ಟಿದ್ದೀನಿ, ಏನು ಮಾಡೋದಕ್ಕಾಗೋದಿಲ್ಲ. ಆ ಮಕ್ಕಳನ್ನ ಆಡೋ ಮಕ್ಕಳನ್ನ ಹಿಡ್ಕೊಳಕ್ಕಾಗಲ್ಲ.
ಬಾಗಿಲಿಗೆ ನಾನು ಅರಿಶಿನ ಈ ರೀತಿಯಾಗಿ ಹಚ್ಚುತ್ತೀನಿ. ಬಾಗಿಲು ಬಂದು ಲಕ್ಷ್ಮೀ ಸ್ವರೂಪ, ಅದನ್ನು ಚೆನ್ನಾಗಿ ಅಲಂಕಾರವಾಗಿ ಇಟ್ಕೋಬೇಕು. ಹಾಗೆ ಮನೆಯಲ್ಲಿ ಡೋರ್ ಏನಿರುತ್ತೆ ಅದನ್ನು ತೆಗೆದು ತೆಗೆದು ಮುಟ್ಟಿ ಮುಟ್ಟಿ ಸ್ವಲ್ಪ ಗಲೀಜು ಹಾಗೆ ಹೋಗ್ಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ತೀನಿ ಅಂತಂದರೆ ನಾನು ಒರೆಸ್ಕೊಂಡ್ಬಿಡ್ತೀನಿ. ಬೇರೆ ಸಪ್ರೇಟ್ ಬಟ್ಟೆನಲ್ಲಿ ತೊಗೊಂಡು ಬಾಗಿಲನ್ನ ಒರೆಸ್ಕೊಂಡ್ಬಿಡ್ತೀನಿ. ರೂಮ್ದಂತೂ ನನ್ನ ಮಗಳು ಎಷ್ಟು ಎತ್ತರಕ್ಕಿದ್ದಾಳೆ ಅಷ್ಟು ಎತ್ತರಕ್ಕೆಲ್ಲ ಗಲೀಜು ಮಾಡಿರ್ತಾಳೆ. ಏನಾದರೂ ತಿಂದಿರುವಾಗೆಲ್ಲ ಬಾಗಿಲು ತೆಗೆದಕ್ಕೆ ಹೋಗಿ ತಳ್ಳಿ ತಳ್ಳಿ ಅದು ಅಷ್ಟೆಲ್ಲ ಗಲೀಜಾಗಿರುತ್ತೆ. ಅವಾಗವಾಗ ಒರೆಸ್ಕೋತಾ ಇರ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬಾಗಿಲಿಗೆ ಅರಿಶಿನ ಬರೀ ಹಾಗೆ ಕುಂಕುಮ ಇಡ್ತೀವಲ್ವ, ಅದೇ ಟೈಪಲ್ಲೇ ಇಟ್ಬಿಡ್ತಾರೆ. ಅಂದರೆ ಬಾಗಿಲೆಲ್ಲ ತುಣಿತೀವಲ್ವ ಅಂತ ಹೇಳ್ಬಿಟ್ಟು. ನಿಜ ಹೇಳಬೇಕು ಅಂದರೆ ಬಾಗಿಲನ್ನ ತುಣಿದು ಓಡಾಡಬಾರ್ದು. ಸೊ ಹಾಗಾಗಿ ಇದು ಕೂಡ ಒಂದು ಹೆಲ್ಪ್ ಆಗುತ್ತೆ ಬಾಗಿಲು ತುಳಿಯೋರಿಗೆ, ಕುಂಕುಮ ಅರಿಶಿನ ಇದೆ ತುಳಿಬಾರ್ದು ಅಂತ ಹೇಳ್ಬಿಟ್ಟು. ಹಾಗೆ ಬಾಗಿಲನ್ನು ಯಾವಾಗಲೂ ಅಲಂಕಾರವಾಗಿ ಇಟ್ಕೊಂಡಿರಬೇಕು, ಅರಿಶಿನ ಕುಂಕುಮ ಹೂವೆಲ್ಲನೂ ಹಾಕಿ ಇಟ್ಟಿರಬೇಕು. ನಾನು ಕೂಡ ಪೂಜೆ ಮಾಡುವಾಗ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಅದನ್ನು ಬಿಟ್ಟು ಸಂಜೆ ಏನಾದರೂ ದೀಪ ಹಚ್ಚುತ್ತಿರ್ತೀವಲ್ವ ನಾರ್ಮಲ್ ದಿನಗಳಲ್ಲಿ, ಆವಾಗಲೂ ಕೂಡ 2 ಹೂವು ಹಾಕ್ತೀನಿ. ಹಾಗೆ ತುಳಸಿ ಗಿಡ ಮೇಲಿದೆ ಅಲ್ವಾ, ಅದು ಅಲ್ಲಿ ಹೋಗಿ ಯಾವಾಗಲೂ ಇಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ತುಳಸಿ ಗಿಡಕ್ಕೆ ಇಡಲಿಲ್ಲ. ಮನಿ ಪ್ಲ್ಯಾಂಟ್ ಇತ್ತಲ್ವ, ಅದಕ್ಕೂ ಕೂಡ ನಾನು ಅರಿಶಿನ ಕುಂಕುಮನ ಹಾಗೆ ಇಟ್ಬಿಡ್ತೀನಿ. ಇವಾಗ ಅದಕ್ಕೆ ನೀರೆಲ್ಲ ಹಾಕಿ ಎಲ್ಲನೂ ಕ್ಲೀನ್ ಮಾಡಿ ಅದನ್ನು ಕೂಡ ಬಾಗಿಲಿಗೆಲ್ಲ ಹೂವು ಹಾಕ್ತೀನಲ್ವ, ಆವಾಗಲೇ ಅದಕ್ಕೂ ಕೂಡ ಹೂವು ಹಾಕ್ಬಿಡ್ತೀನಿ. ಸೊ ಮನೆಯೆಲ್ಲ ಒರೆಸಿ ಆದಮೇಲೆ ಬಾಗಿಲೆಲ್ಲ ತೊಳೆದು ಆಮೇಲೆ ನಾನು ಒಳಗಡೆ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋದು. ಸೊ ಏನಪ್ಪ ಅಂತಂದರೆ ಇಷ್ಟೇ ಟೈಮಿಗೆ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಯಾವಾಗ ನನಗೆ ಕೆಲಸ ಆಗುತ್ತೆ ಆವಾಗ ನಾನು ಮಾಡ್ಕೋತೀನಿ. ಇವಾಗ ಆಗಲೇ ಬಂದು ಟೈಮು ಒಂದು 2 ಗಂಟೆ 2:30 ಆಗಿದೆ, ಇನ್ನೂ ಟೈಮ್ ಇದೆ. ಸೊ ಆರಾಮಾಗಿ ನಿಧಾನವಾಗಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮುಗಿಸ್ಕೊಂಡು ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಹೂವನ್ನ ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ, ಯಾಕಂತ ಅಂದರೆ ಗಾಳಿ ಬೀಸಿದಾಗ ಎಲ್ಲದು ಸುತ್ತಿ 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 ಒಳಗಡೆ ಬರೋದು, ಕಸ ಗುಡಿಸ್ದಾಗ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಕಿ ಈ ರೀತಿಯಾಗಿ ಆ ಹೂಗಳನ್ನ ಎಷ್ಟು ಲೈನ್ ಇರುತ್ತೆ ಅದನ್ನು ಕಿತ್ತಾಕ್ತೆ. ಬಾಗಿಲು ತುಂಬ ಹೂವು ಹಾಕೋದಕ್ಕೆ ಇಷ್ಟ ಆದರೆ ಎಲ್ಲ ಹಾರೋಗ್ಬಿಡುತ್ತೆ, ಅದೇ ಒಂದು ಬೇಜಾರು, ನಮ್ಮ ಮನೆಯಿಂದ ಪಕ್ಕದ ಮನೆಗೆಲ್ಲ ಹೋಗುತ್ತೆ. ಸೊ ಇವಾಗ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದೆ. ಈ ಶೆಲ್ಫ್ ಏನಿದೆ ಇದನ್ನು ಅವಾಗವಾಗ ಈ ರೀತಿಯಾಗಿ ಸೋಪಿಂದ್ರಲ್ಲಿ ಏನು ಲಿಕ್ವಿಡ್ ಇರುತ್ತೆ ಅಥವಾ ಸೋಪ್ ಇರುತ್ತೆ ಅದರಲ್ಲಿ ವಾಶ್ ಮಾಡ್ಕೋತೀನಿ. ಚಪಾತಿ ಮತ್ತು ಏನಾದರೂ ಮಾಡುವಾಗೆಲ್ಲ ಯೂಸ್ ಮಾಡ್ಕೋತೀವಲ್ವ, ಸೊ ಹಾಗಾಗಿ ನೀಟಾಗಿರಬೇಕು ಅಂತ ಹೇಳ್ಬಿಟ್ಟು ಆವಾಗೆಲ್ಲನೂ ಮುಂಚೆನೂ ಮಾಡ್ಕೊಂಡಿರ್ತೀವಿ. ಆದರೆ ಈ ವಾರ ಟೈಮ್ ಇರುತ್ತೆ, ಮನೆಯೆಲ್ಲ ಕ್ಲೀನ್ ಮಾಡ್ತೀವಲ್ವ, ಅವಾಗ ಒಂದು ಸಲ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಯಾವ ಹೆಣ್ಮಕ್ಳಿಗೂ ಸಮಾಧಾನ ಆಗೋದಿಲ್ಲ. ಅದೇನೋ ಅಡುಗೆ ಮನೆ ಒಂದು ಬೇಗ ಬೇಗ ಕ್ಲೀನ್ ಮಾಡ್ತಾನೆ ಇರಬೇಕು, ಅವಾಗವಾಗ ಸ್ವಲ್ಪ ಚೆಲ್ಲಿದ್ರು ಕೂಡ ಒರೆಸ್ಕೊಂಡ್ಬಿಡ್ಬೇಕು. ನಾವು ಡೈಲಿ ಯೂಸಿಗೆ ಫಿಲ್ಟರ್ ನೀರನ್ನ ಕುಡಿಯೋದಕ್ಕೆ ಯೂಸ್ ಮಾಡ್ತೀವಿ. ಹಾಗೆ ಕಾವೇರಿ ನೀರು ಏನು ಬರುತ್ತೆ ಅದನ್ನು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಬಳಸ್ತಾ ಇದ್ದೀನಿ. ಅದಕ್ಕೆ ಸಪ್ರೇಟಾಗಿ ಒಂದು ಬಿಂದಿಗೆನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮುಂಚೆ ಅಡುಗೆಗೂ ಕೂಡ ನಾನು ಕಾವೇರಿ ನೀರನ್ನು ಬಳಸ್ತಾ ಇರಲಿಲ್ಲ, ಫಿಲ್ಟರ್ ನೀರೇ ಯೂಸ್ ಮಾಡ್ತಿದ್ದೆ. ಸೊ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಬೆನ್ನೋವು ಬಂದಿರೋ ಕಾರಣ ಜಾಸ್ತಿ ಅದನ್ನು ತರಬೇಕು ಅಂತಂದರೆ 2 ಫ್ಲೋರ್ ಹತ್ಕೊಂಡು ಬರಬೇಕಲ್ವ, ಆ ಪಾಪ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಟೈಮೇ ಬಂದುಬಿಡುತ್ತೆ ನೀರು, ಅದನ್ನು ಬಿಂದಿಗೆನಲ್ಲಿ ಇಟ್ಕೊಂಡು ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ಕೋತೀನಿ. ಮಿಕ್ಕಿದ್ದಕ್ಕೆಲ್ಲ ಕುಡಿಯೋದಕ್ಕೆಲ್ಲ ಫಿಲ್ಟರ್ ನೀರನ್ನ ಯೂಸ್ ಮಾಡ್ಕೋತೀನಿ. ವಾರದಲ್ಲಿ ಒಂದು 2 ಟೈಮ್ಸ್ ಏನೋ ಅವ್ರು ತರೋ ಥರ ಆಗುತ್ತೆ. ಜಾಸ್ತಿ ಅಡುಗೆ ಮಾಡಿದ ದಿನ ಖಾಲಿ ಆಗೋಗ್ಬಿಡುತ್ತೆ. ಇವಾಗ ನಾವೇನಾದರೂ ಬೇಯಿಸದೆ ಹಾಗೆ ತಿನ್ನೋವಂಥ ಪದಾರ್ಥಗಳೇನಿರುತ್ತೆ ಅದಕ್ಕೆಲ್ಲ ನಾನು ಫಿಲ್ಟರ್ ನೀರೇ ಹಾಕೋದು. ಚೆನ್ನಾಗಿ ಕುದಿಸಿ ಬೇಯಿಸ್ತೀವಲ್ವ, ಅದಕ್ಕೆ ಮಾತ್ರ ನಾನು ಕಾವೇರಿ ನೀರನ್ನು ಹಾಕ್ತೀನಿ. ಸೊ ಇವಾಗ ಶೆಲ್ಫೆಲ್ಲ ಒರೆಸ್ಕೊಂಡಿದ್ದಾದಮೇಲೆ ಪಾತ್ರೆಗಳಿದೆ, ಒಂದು ಸ್ವಲ್ಪ ಇದೆ ಅಷ್ಟೇ, ಅದನ್ನು ಕೂಡ ತೊಳ್ಕೊಬೇಕು. ಸೊ ಊರುಗಳಲ್ಲಾದರೆ ಕಸ ತೊಗೊಂಡೋಗಿ ಹಾಗೆ ಪಕ್ಕದಲ್ಲೇ ಎಸ್ದು ಬಿಡ್ತೀವಿ, ಬಟ್ ಇಲ್ಲ ಹಾಗೆ ಎಸೆಯೋಕ್ಕಾಗಲ್ಲ. ಸೊ ಹಾಗಾಗಿ ಏನೇ ತೊಗೊಂಡು ಬಂದರೂ ಕೂಡ ಕವರ್ಗಳನ್ನ ಇಟ್ಕೋಬೇಕು. ನಾನು ಒಂದು ಕವರ್ ಕೂಡ ಬಿಸಾಕಲ್ಲ. ಸೊ ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದು ಹಾಕ್ಬಿಡ್ಬೇಕು. ಈ ಪಾತ್ರೆ ತೊಳೆದು ಹಾಕಿದ ಮೇಲೆ ನೆಕ್ಸ್ಟ್ ಇನ್ನೇನು ಜಾಸ್ತಿ ಕೆಲಸ ಇಲ್ಲ ನನಗೆ, ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದೇ ಇರೋದು. ಸೊ ಪಾತ್ರೆ ತೊಳಿಬೇಕಿದ್ರೆ ಶೆಲ್ಫ್ ಚಿಕ್ಕ ಇರೋ ಕಾರಣ ಆ ಪಾತ್ರೆದು ಟಬ್ಬೇನಿದೆ ಅದು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಒಂದು ಪ್ಲೇಟ್ ಇಟ್ಬಿಟ್ಟು ಅದನ್ನು ಶೆಲ್ಫ್ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಇಷ್ಟೆಲ್ಲ ಕೆಲಸ ಮಾಡೋಷ್ಟ್ರೊಳಗಡೆ ಸಾಕಾಗೋಗ್ಬಿಡುತ್ತೆ. ಸೊ ಊಟ ಏನೂ ತಿಂದಿರಲ್ಲ ನಾನು ಗುರುವಾರದ ದಿನ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆ ಅಂತ ಹೇಳಿ ಕೂತ್ಕೊಂಡೆ. ದೇವ್ರ ಮನೆ ಎಲ್ಲನೂ ನೀಟಾಗಿ ಒರೆಸಿ ಹೂ ಏನೇ ಇರುತ್ತೆ ಅದನ್ನೆಲ್ಲ ನಾನು ಅದೇ ಹೇಳಿದೆ ಅಲ್ವಾ, ಮನಿ ಪ್ಲ್ಯಾಂಟ್ ಪಾಟ್ ಒಳಗಡೆನೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಹಳೆ ಬತ್ತಿ, ಧೂಪದ ಬತ್ತಿ ಏನಿರುತ್ತೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಆಮೇಲೆ ಈಗ ಹೂ ಇಡ್ತಾಯಿದ್ದೀನಿ. ಸೊ ಹೂವನ್ನ ನಾನು ಯಾವಾಗ್ಲೂ ಬಿಡಿ ಹೂವನ್ನೇ ತೊಗೊಂಡು ಬರೋದು. ಸೊ ಹತ್ರದಲ್ಲೇ ಮಾರ್ಕೆಟ್ ಇರೋ ಕಾರಣ ಅದರಲ್ಲಿ ತೊಗೊಂಡು ಬಂದು ಇಟ್ಕೋತೀನಿ. ಒನ್ ಟೈಮ್ ತೊಗೊಂಡ್ರೆ 3 ಟೈಮ್ ಪೂಜೆ ಮಾಡ್ಬೋದು. ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿಯಷ್ಟು ಸೇವಂತಿಗೆ ಆಗಿರಬಹುದು ಅಥವಾ ಗುಲಾಬಿ ಹೂ ಆಗಿರ್ಬೋದು ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಫ್ರಿಜ್ ಇದೆ, ಸೊ ಇರೋ ಫೆಸಿಲಿಟಿನ ಯೂಸ್ ಮಾಡ್ಕೋಬೇಕು. ಪ್ರತಿದಿನ ಹೂ ತೊಗೊಳಕ್ಕೋಯ್ತು ಅಂತಂದರೆ ರೇಟ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದು ಬೆಂಗಳೂರಲ್ಲಿ ದಿನ ಹೂ ತೊಗೊಂಡು ಪೂಜೆ ಮಾಡಿಕೊಂಡು ಅಷ್ಟೆಲ್ಲ ಅನುಕೂಲ ಕಷ್ಟ. ಸೊ ಹಾಗಾಗಿ ನಾನು ಒಂದೇ ಸಲ ಮಾರ್ಕೆಟಿಗೆ ಹೋಗಿ ತೊಗೊಂಡು ಬಂದುಬಿಟ್ಟು ಆಮೇಲೆ ಪ್ರತಿದಿನ ಏನಾದರೂ ಯೂಸ್ ಮಾಡ್ಕೋಬೇಕು ಅಂತಂದರೆ ಮಾಡ್ಕೋತೀನಿ. ಸೊ ನಾನು 2 ದೀಪನ ಕಚ್ಚಿದ್ದೀನಿ, ನೀವು ಅಬ್ಸರ್ವ್ ಮಾಡಬಹುದು. ಒಂದು ಈ ಮಾಮೂಲಿ ಎಣ್ಣೆ ದೀಪ ಕಚ್ಚಿದ್ದೀನಿ ಮತ್ತು ತುಪ್ಪದ ಬತ್ತಿ ಕಚ್ಚಿದ್ದೀನಿ, ಹಾಗೆ ಧೂಪನೂ ಕೂಡ ಹಚ್ಚುತ್ತಾ ಇದ್ದೀನಿ. ಈ ತುಪ್ಪದ ಬತ್ತಿ ಹಚ್ಚಿದ್ದೀನಲ್ಲ, ಅದು ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಅವರಿಗೆ, ಮನೆ ದೇವರಿಗೆ ದೀಪ ಹಚ್ಚಿ ಗಂಧದ ಕಡ್ಡಿನಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಾನು ವೀಡಿಯೋಗಳಲ್ಲಿ ತುಂಬ ಸಲ ಹೇಳ್ಬಿಟ್ಟಿದ್ದೀನಿ, ಗಂಧದ ಕಡ್ಡಿನಲ್ಲಿ ಸಾಯಿಬಾಬಂಗೆ ಮತ್ತು ರಾಘವೇಂದ್ರ ಸ್ವಾಮಿ ಯತಿಗಳಿಗೆ ಪೂಜೆ ಮಾಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಮನೆ ದೇವ್ರ ಪೂಜೆನ ಮೊದಲು ಮಾಡಿ ಆಮೇಲೆ ನಾವು ಏನು ವ್ರತ ಪೂಜೆ ಮಾಡ್ತೀವಿ ಅದನ್ನು ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಮನೆ ದೇವ್ರಿಗೆ ನಾವು ಕರ್ಪೂರ ಬೆಳಗಲೇಬೇಕು, ಗಂಧದ ಕಡ್ಡಿ ಹಚ್ಚಲೇಬೇಕು. ಹಾಗಾಗಿ ಮುಂಚೆನೇ ನಾನು ಗಂಧದ ಕಡ್ಡಿ ಪೂಜೆನ ಮಾಡ್ತೀನಿ. ಆಮೇಲೆ ಸ್ವಾಮಿಗಳಿಗೆ ಇವರಿಗೆ ಒಂದು ತುಪ್ಪದ ಬತ್ತಿ ಏನಿರುತ್ತೆ ಅದನ್ನು ಹಚ್ಚುತ್ತೀನಿ. ಮತ್ತು ಧೂಪ ಮನೆಯಲ್ಲಿ ಹಾಕಿದ್ರೆ ಒಳ್ಳೆಯದು, ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮನೆ ಸುತ್ತಲೂ ಕೂಡ ಧೂಪನ ನಾನು ತೋರಿಸ್ತೀನಿ. ಹೊಗೆ ಏನಿರುತ್ತೆ ಧೂಪದ ಹೊಗೆ ಅದನ್ನು ತೋರಿಸ್ತೀನಿ. ಯಾಕಂತಂದರೆ ಮನೆ ತುಂಬ ಪರಿಮಳ ಇರುತ್ತೆ. ಹೇಳ್ತಾರೆ ಮನೆಯಲ್ಲಿ ಯಾವಾಗಲೂ ಕೂಡ ಗಂಧದ ಕಡ್ಡಿ ಹೊಗೆ ಮತ್ತು ಧೂಪದ ಹೊಗೆಯಿಂದ ಯಾವಾಗಲೂ ಮನೆ ಘಮ ಘಮ ಅಂತ ಇದ್ದರೆ ಲಕ್ಷ್ಮಿ ಒಲಿತಾಳೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅದಕ್ಕೆ ಪ್ರತಿದಿನ ದೀಪ ಹಚ್ಚಬೇಕು, ಗಂಧದ ಕಡ್ಡಿ ಹಚ್ಚಬೇಕು, ಮನೆಗೆ ಒಳ್ಳೆ ಫೀಲ್ ಕೊಡುತ್ತೆ, ಹಾಗೆ ಪಾಸಿಟಿವ್ ವೈಬ್ಸ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ನಾನು ಕೂಡ ಇವಾಗ ಮೊದಲು ಗಂಧದ ಕಡ್ಡಿ ಪೂಜೆ ಮಾಡಿ ಆಮೇಲೆ ನಾನು ತುಪ್ಪದ ಬತ್ತಿನ ಬೆಳಗ್ತೀನಿ. ಬೆಂಗಳೂರಿಗೆ ಬಂದು ಒಂದು ಸಂಸಾರನ ಕಟ್ಕೊಳ್ಳೋದು ಅಷ್ಟು ಸುಲಭವಾಗಿರುವಂತಹ ಒಂದು ವಿಷಯನೇ ಅಲ್ಲ. ಪ್ರತಿಯೊಂದನ್ನು ಕೊಂಡು ತಿನ್ನಬೇಕಾಗಿರುವಂತಹ ಜೀವನ ಇದು. ಸೊ ನಮಗೆ ಬರುವಂತಹ ಇನ್ಕಮ್ಗಳು ಯಾವಾಗಲೂ ಕೂಡ ಕಡಿಮೆನೇ ಇರುತ್ತೆ. ನಾವು ಮಾಡುವಂಥ ಎಕ್ಸ್ಪೆಂಡಿಚರ್ ಏನಿರುತ್ತೆ ಅದು ಯಾವಾಗಲೂ ಜಾಸ್ತಿ ಇರುತ್ತೆ. ಸೊ ಇರೋದ್ರಲ್ಲಿ ಉಳಿಸ್ಕೊಂಡು ಹೋಗುವಂತಹ ಯೋಚನೆಗಳು ಮನೆಯಲ್ಲಿರೋ ಹೆಂಗಸರಿಗೆ ಗೊತ್ತಿರಬೇಕು. ಸೊ ಯಾರೋ ಏನೋ ಮಾಡ್ತಾರೆ ಅಂತ ನಾವು ಎಲ್ಲನೂ ಮಾಡೋದಕ್ಕಾಗೋದಿಲ್ಲ. ನಮ್ಗೆ ಏನು ಮಾಡಬಹುದು ಅದನ್ನು ನಾವು ಮಾಡಬೇಕು, ನಾವು ಏನು ಮಾಡಬೇಕು ಅಂತ ತೋಚುತ್ತೋ ಅದನ್ನು ನಾವು ಮಾಡಬೇಕಾಗಿರತ್ತೆ. ಸೊ ನಾನು ಅಷ್ಟೇ, ನನ್ನ ಕೈ ಅಳತೆ ಮೀರಿ ನಾನು ಯಾವುದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಎಷ್ಟು ಹಿಡಿತ ಸಾಧಿಸಬಹುದು ಅಷ್ಟನ್ನು ಹಿಡಿತದಿಂದನೇ ಎಲ್ಲನೂ ಮಾಡೋದಕ್ಕೆ ಹೋಗ್ತೀನಿ. ಸೊ ಪೂಜೆ ಅಂತ ಬಂತು ಅಂತಂದರೆ ನನಗೆ ಮನಸ್ಸು ತುಂಬ ಪೂಜೆ ಮಾಡಬೇಕು. ಸೊ ಹಾಗಾಗಿ ಏನೇ ಇದ್ರೂ ಮನೆಯಲ್ಲೇ ಸಾಧ್ಯವಾದಷ್ಟು ಮನೆಯಲ್ಲೇ ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಬತ್ತಿ ಆಗಿರಬಹುದು ಅಥವಾ ಎಣ್ಣೆ ತುಪ್ಪದ ಬತ್ತಿ ಇದೆಲ್ಲನೂ ನಾನೇ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ದೇವ್ರುಗಳಿಗೆ ನಾವು ಏನೇ ಮಾಡಿದ್ರೂ ಕೂಡ ಮನಸ್ಫೂರ್ತಿಯಾಗಿ ಧಾರಾಳವಾಗಿ ಮಾಡಬೇಕಂತೆ. ಹೂ ಕೊಳ್ಳುವಾಗ ನಾವು ಅಷ್ಟು ಕೊಡು ಇಷ್ಟು ಕೊಡಿ ಅಂತ ಹೇಳಿ ದಬಾಯಿಸಿ ಕೇಳಿ ಇದನ್ನೆಲ್ಲ ಮಾಡಿದ್ರೆ ನಾವು ಮಾಡಿರುವಂತಹ ಪೂಜಾ ಫಲ ಯಾವುದು ಫಲಿಸಲ್ಲ. ಸೊ ಯಾವುದನ್ನೇ ಮಾಡಿದರೂ ಏನೇ ಮಾಡಿದ್ರು ನ್ಯಾಯವಾಗಿ ಮಾಡಬೇಕು ಅನ್ನೋದು ಇದರಿಂದ ತಿಳ್ಕೊಬಹುದು. ಸೊ ನಾವು ಬೇರೆಯವ್ರ ಮನೆಯಿಂದ ಹೂ ತೊಗೊಂಡು ಬಂದು ಅಥವಾ ಹೇಳ್ದೆ ಕೇಳದೆ ಹೂ ತೊಗೊಂಡು ಬಂದು ಪೂಜೆ ಮಾಡೋದು, ಸೊ ಕಡಿಮೆ ಮಾಡಿ ಚೌಕಾಸಿ ಮಾಡಿ ಅಥವಾ ದುಡ್ಡೇ ಕೊಡ್ದೇನೆ ಹೂ ತೊಗೊಂಡು ಬಂದು ಪೂಜೆ ಮಾಡೋದು, ಹೂ ಅಂತ ಅಲ್ಲ, ಯಾವುದೇ ಒಂದು ಹಣ್ಣು ಏನೇ ಆಗಿದ್ರೂ ಕೂಡ ಆ ಥರ ಎಲ್ಲ ಮಾಡೋದ್ರಿಂದ ಆ ಪೂಜೆ ಫಲ ಏನಿರುತ್ತೆ ನ್ಯಾಯವಾಗಿ ಯಾರಿಗೆ ಸಲ್ಲಬೇಕು ಅವರು ಅವರಿಗೆ ಅದಕ್ಕೆ ಸಲ್ಲತ್ತೆ, ಅವರಿಗೆ ಸಲ್ಲತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ನಾವೇನೇ ಮಾಡಿದ್ರೂ ಕೂಡ ಮನಸ್ಫೂರ್ತಿಯಾಗಿ ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡಬೇಕು ಅನ್ನೋದು ನನ್ನ ಒಂದು ಥಾಟು. ಸೊ ಈ ರೀತಿಯಾಗಿ ಮನೆ ಎಲ್ಲ ಕಡೆಯೂ ಹಾಗೆ ಸಾಂಬ್ರಾಣಿದನ್ನು ಹೊಗೆ ಎಲ್ಲನೂ ಹಾಕಿ ಆಮೇಲೆ ಇದನ್ನು ದೇವ್ರ ಮನೆಗೆ ಎತ್ತಿಟ್ಬಿಡ್ತೀನಿ. ಪ್ರತಿಯೊಂದು ರೂಮು ಏನಿರುತ್ತೆ ಎಲ್ಲದಕ್ಕೂ ಕೂಡ ಹಾಗೆ ಇಡ್ತೀನಿ. ಒಂದು ಒಳ್ಳೆ ಪರಿಮಳನ ಕೊಡುತ್ತೆ. ಒಂಥರ ದೇವಸ್ಥಾನದಲ್ಲಿ ಯಾವಾಗಲೂ ಒಂದು ಘಮ ಘಮ ಅಂತ ಒಂದು ಪರಿಮಳ ಬರುತ್ತೆ. ಯಾಕೆ ಕಾರಣ ಅಂತಂದರೆ ಗಂಧದ ಕಡ್ಡಿ, ಧೂಪ, ಕರ್ಪೂರ ಇದರಿಂದನೇ. ಸೊ ನಾವು ಅಷ್ಟೆಲ್ಲ ಮಾಡೋದಕ್ಕಾಗೋದಿಲ್ಲ, ಮಾಡಿದಾಗಾದರೂ ಮನೆ ತುಂಬ ಈ ರೀತಿಯಾಗೆಲ್ಲ ಇಡಬೇಕು ಅಂತ ಹೇಳಿ ಇಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮೇಲೆ ಯೋಚನೆ ಮಾಡ್ತಾಯಿದ್ದೆ. ಸೊ ಫೈನಲಾಗಿ ಫ್ರೈಡ್ ರೈಸ್ ಮಾಡೋಣ, ವೆಜ್ ಫ್ರೈಡ್ ರೈಸ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಮುಂಚೆನೇ ತರಕಾರಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪು, ತರಕಾರಿಗಳು, ಸೋಯಾ ಸಾಸು ಮತ್ತು ಟೊಮ್ಯಾಟೊ ಕೆಚಪ್ಪು, ಸ್ವಲ್ಪ ಫ್ರೈ ಮಸಾಲ ಏನಿರುತ್ತೆ ಅದನ್ನು ಹಾಕಿ ಚೆನ್ನಾಗಿ ಫುಲ್ ತರಕಾರಿ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ನಾವು ಮಾಡಿಟ್ಕೊಂಡಿರೋಂತಹ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಒಂದು ಫ್ರೈಡ್ ರೈಸ್ ತುಂಬಾ ಚೆನ್ನಾಗಿ ರೆಡಿಯಾಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳೆಲ್ಲ ಆ ತರಕಾರಿನ ತಿನ್ನಲ್ಲ ಅಲ್ವಾ, ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಸೊ ನಾವು ಕೂಡ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟವನ್ನು ಮಾಡಿ ನಮ್ಮ ಒಂದು ದಿನನ ಮುಕ್ತಾಯ ಮಾಡ್ತೀವಿ. ಏನೇ ಮಾಡಿದ್ರೂ ಕೂಡ ನೆಮ್ಮದಿಯಾಗಿರಬೇಕು, ಯಾವುದಕ್ಕೂ ಕೂಡ ಅವಸರನ ಪಡಬಾರ್ದು ಅಂತ ಹೇಳಿ ಹೇಳ್ತೀನಿ. ಯಾಕಂದರೆ ನಾವು ಎಷ್ಟು ಅವಸರ ಮಾಡ್ತೀವಿ, ಎಷ್ಟು ಕಸಿಬಿಸಿ ಮಾಡ್ತೀವಿ, ಅಷ್ಟು ಕೂಡ ನಾವು ಮಾಡುವಂಥ ಕೆಲಸಗಳೆಲ್ಲ ಹಾಳಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದೇ ಕೆಲಸ ಮಾಡಿದ್ರೂ ಕೂಡ ನಿಧಾನವಾಗಿ ತಾಳ್ಮೆಯಿಂದ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ.